ನಮಸ್ಕಾರ ವೀಕ್ಷಕರೇ, ಈ ಜ್ಯೋತಿಷ್ಯ ನಿಖರವಾಗಿ ಹೇಳಬಹುದಾ? ಜ್ಯೋತಿಷ್ಯ ಅಥವಾ ಭವಿಷ್ಯನ ಸಂಪೂರ್ಣ ನಿಖರವಾಗಿ ಹೇಳಲು ಸಾಧ್ಯವಿಲ್ವಾ ಅಂತಂದರೆ 90% 90% ನಿಖರವಾಗಿದ್ದೇ ಇರುತ್ತೆ. ಆದರೆ ಗ್ರಹಗಳ ಚಲನೆಯನ್ನು ಆಧರಿಸಿ ಭವಿಷ್ಯದಲ್ಲಿ ಸಂಭವಿಸಬಹುದಾದ ಘಟನೆಗಳ ಬಗ್ಗೆ ಸೂಚನೆ ಖಂಡಿತವಾಗಿಯೂ ನೀಡಬಹುದು. ಇದು ವ್ಯಕ್ತಿಯ ಜನ್ಮಕುಂಡಲಿಯ ಅವಲಂಬನೆಯಿಂದ ಅವನ ಜೀವನದಲ್ಲಿ ಏನಾದರೂ ಪ್ರಮುಖ ಬದಲಾವಣೆಗಳು, ಸೌಭಾಗ್ಯ ಅಥವಾ ದುರ್ಭಾಗ್ಯದ ಸಾಧ್ಯತೆಗಳ ಬಗ್ಗೆ ಮಾಹಿತಿ ಖಂಡಿತವಾಗಿ ನೀಡಬಹುದು. ಆದರೆ ವೈಜ್ಞಾನಿಕ ದೃಷ್ಟಿಯಿಂದ ಜ್ಯೋತಿಷ್ಯವು ಪ್ರಾಯಶಃ ಸಂಭವಿಸಬಹುದಾದ ಘಟನೆಗಳ ವಿಶ್ಲೇಷಣೆ ಮತ್ತು ಮಾತ್ರ ನೀಡಬಹುದು, ನಿಖರವಾದ ಭವಿಷ್ಯವಾಣಿ ಅಲ್ಲ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಆದರೆ ಇದು ಖಂಡಿತವಾಗಿ ತಪ್ಪಾಗುತ್ತೆ. ವಿಜ್ಞಾನ ಹಾಗೆ ನಿಖರವೋ ಭವಿಷ್ಯ ಕೂಡ ಹಾಗೆ ನಿಖರ ಅಂತ ಹೇಳ್ಬೋದಾಗುತ್ತೆ. ಜ್ಯೋತಿಷ್ಯದಲ್ಲಿ ಪಂಚಾಂಗದ ಮಹತ್ವ ನೋಡೋಣ. ಈ ಪಂಚಾಂಗ ಹಿಂದೂ ಜ್ಯೋತಿಷ್ಯದಲ್ಲಿ ಪ್ರಮುಖವಾದ ಒಂದು ಅಂಶ. ಇದರಲ್ಲಿ 10 ಮುಖ್ಯ ಅಂಶಗಳಾದ ತಿಥಿ, ವಾರ, ನಕ್ಷತ್ರ, ಯೋಗ ಮತ್ತು ಕರಣ ಮುಂತಾದ ಅಂಶಗಳನ್ನು ಒಳಗೊಂಡಿರುತ್ತೆ. ಈ ಪಂಚಾಂಗವು ಹಬ್ಬಗಳು, ಶುಭ ಮುಹೂರ್ತಗಳು, ಗ್ರಹಣಗಳು ಮತ್ತು ಇತರ ಧಾರ್ಮಿಕ ಹಾಗೂ ಜ್ಯೋತಿಷ್ಯ ಸಂಬಂಧಿತ ಕಾರ್ಯಗಳಿಗೆ ಮಾರ್ಗದರ್ಶನ ನೀಡುತ್ತೆ. ದಿನದ ಶುಭ ಮತ್ತು ಅಶುಭ ಕಾಲಗಳನ್ನು ನಿರ್ಧರಿಸಲು ಪಂಚಾಂಗ ಸಹಾಯ ಮಾಡುತ್ತೆ. ಮತ್ತು ನಿಮ್ಮ ಯಾವುದೇ ಪ್ರಶ್ನೆಗಳಿಗೆ ವಿವರವಾಗಿ ಇದರಲ್ಲಿ ಉತ್ತರ ಹೇಳಬಹುದು. ಗ್ರಹಗಳ ಚಲನೆ ಆಧಾರದ ಮೇಲೆ ಸಂಭವಿಸಬಹುದಾದ ಘಟನೆಗಳ ಸೂಚನೆ, ಉದಾಹರಣೆ ಮತ್ತು ಆಧಾರಗಳು. ಈ ಜ್ಯೋತಿಷ್ಯದಲ್ಲಿ ಗ್ರಹಗಳ ಚಲನೆಯನ್ನು ಅವಲಂಬಿಸಿ ಭವಿಷ್ಯದಲ್ಲಿ ಸಂಭವಿಸಬಹುದಾದ ಘಟನೆಗಳ ಕುರಿತು ಸೂಚನೆ ನೀಡಲಾಗುತ್ತೆ. ಇದು ಪ್ರತ್ಯೇಕ ವ್ಯಕ್ತಿಗಳ ಜನ್ಮ ಕುಂಡಲಿಯೊಂದಿಗೆ ಸಂಬಂಧಿಸಿದಂತೆ ಅಥವಾ ಸಾಮಾನ್ಯ ಸಮುದಾಯ ಅಥವಾ ದೇಶದ ಮಟ್ಟದಲ್ಲಿ ಕೂಡ ವಿಶ್ಲೇಷಣೆ ಮಾಡಬಹುದಾಗಿದೆ. ಈ ವ್ಯಕ್ತಿಗತ ಜೀವನದಲ್ಲಿ ಗ್ರಹಗಳ ಪ್ರಭಾವ ಉದಾಹರಣೆ, ವೃತ್ತಿ ಜೀವನದಲ್ಲಿ ಬದಲಾವಣೆ ಯಾವಾಗ ಅಂತ ನಾವೇನಾದ್ರು ಕೇಳಬೇಕು ಅಂದರೆ, ಒಬ್ಬ ವ್ಯಕ್ತಿ ಜನ್ಮಕುಂಡಲಿಯಲ್ಲಿ ಶನಿ ಮಹಾದಶೆ ಅಥವಾ ಶನಿ ಅಷ್ಟಮ ಶನಿ 8ನೇ ಸ್ಥಾನ ಅಥವಾ ಅರ್ಧಾಷ್ಟಮ ಶನಿ ಅಂದರೆ 4ನೇ ಸ್ಥಾನ ಬಂದು ಕೂತ್ಕೊಳ್ಳುವಾಗ ಉದ್ಯೋಗದಲ್ಲಿ ತೊಂದರೆ ಆಗುತ್ತೆ. ಆವಾಗ ಬದಲಾವಣೆಗಳಾಗೋ ಸೂಚನೆಗಳು ಕಾಣುತ್ತೆ. ಕೆಲಸದಲ್ಲಿ ಸೂಚನೆಗಳೇನಪ್ಪ ಅಂತಂದರೆ, ಕೆಲಸದಲ್ಲಿ ಅಸಮಾಧಾನ, ಒಂಥರ ಪ್ರಭಾವಿ ವ್ಯಕ್ತಿಗಳೊಂದಿಗೆ ಸಂಘರ್ಷ, ಆಮೇಲೆ ನಿರುದ್ಯೋಗದ ಸಾಧ್ಯತೆ ಇಂಥದ್ದು ಉಂಟಾಗುತ್ತೆ. ಹೊಸ ಉದ್ಯೋಗ ಅಥವಾ ವೃತ್ತಿ ಬದಲಾವಣೆ ಅಗತ್ಯತೆ ಆವಾಗ ಉಂಟಾಗುತ್ತೆ. ಆವಾಗ ಜಾಗ ಬದಲಾವಣೆ ಆಗುತ್ತೆ. ಆಧಾರ ಏನಪ್ಪ ಅಂತಂದರೆ, ಈ ಶನಿಯ ಚಲನೆ ಗೋಚಾರ ಗಮನಿಸುವ ಮೂಲಕ ಈ ಭವಿಷ್ಯವನ್ನು ತಿಳಿಸಬಹುದು. ಹಿಂದಿನ ಅನೇಕ ಜನ್ಮ kundaliಗಳ ಉದಾಹರಣೆಗಳನ್ನು ಪರಿಶೀಲಿಸುವ ಮೂಲಕ ಇದನ್ನು ದೃಢೀಕರಣ ಮಾಡಬಹುದು. ಆದ್ದರಿಂದ ಹಿಂದೆ ಎಷ್ಟೋ ಜನಗಳಿಗೆ ಇದೆಲ್ಲ ನಡೆದಿರುತ್ತೆ, ಆದ್ದರಿಂದ ಇದು ಪ್ರೂವ್ ಅಂತ ಹೇಳ್ಬೋದು. ಉದಾಹರಣೆ ಎರಡನೇದು ಏನಪ್ಪ ಅಂದರೆ, ವಿವಾಹದ ಅವಕಾಶಗಳು ಯಾವಾಗ ಅಂತ ಒಂದು ವೇಳೆ ಕೇಳಿದಾಗ, ಒಬ್ಬ ವ್ಯಕ್ತಿಯ kundaliಯಲ್ಲಿ ಗುರು ಅಂದರೆ ಬೃಹಸ್ಪತಿ ಅಥವಾ ಶುಕ್ರ ಗ್ರಹದ ಅನುಕೂಲವಾದ ದಶೆ ಹಾಗೂ ಗೋಚಾರದ ಅನುಕೂಲವಾದಾಗ ವಿವಾಹದ ಯೋಗ ಬರುವ ಸಾಧ್ಯತೆ ತುಂಬ ಹೆಚ್ಚಿರುತ್ತೆ. ಅಂತ ಟೈಮ್ನಲ್ಲಿ ಹಾಗೆ ಆಗುತ್ತೆ ಅಂತ ಹೇಳಿ ಹೇಳುತ್ತೆ. ಸೂಚನೆಗಳಿರುತ್ತೆ ಏನಪ್ಪ ಅಂತಂದರೆ, ಒಳ್ಳೆ ಮದುವೆಯ ಮಾತುಕತೆ ಬರಲು ಆರಂಭಿಸುತ್ತೆ. ಗುರು ಮತ್ತು ಶುಕ್ರರ ಅನುಕೂಲ ಸ್ಥಿತಿಯಲ್ಲಿ ಏನಾದ್ರು ಇದ್ದರೆ ಅಂಥ ಟೈಮ್ನಲ್ಲಿ ಆಗುತ್ತೆ. ಕುಟುಂಬ ಮತ್ತು ಸಮಾಜದಿಂದ ಉತ್ತಮ ಬೆಂಬಲ ಸಿಗುತ್ತೆ. ಗುರು ಅಥವಾ ಶುಕ್ರ ಗ್ರಹ ಒಳ್ಳೆ ದಶೆಯಲ್ಲಿ ಇರುವವರು ಜೀವನ ಸಂಗಾತಿಯನ್ನ ಸಂಗಮಿಸುವ ಅಂದರೆ ಮೀಟ್ ಮಾಡ್ತಕ್ಕಂಥ ಸಾಧ್ಯತೆ ಹೆಚ್ಚಾಗುತ್ತೆ. ಆಧಾರ ಏನಪ್ಪ ಅಂದರೆ, ಗುರು ಮತ್ತು ಶುಕ್ರನ ಅನುಕೂಲ ದಶೆಗಳಲ್ಲಿ ಆಗಿರುವ ಮದುವೆಗಳ ದಾಖಲಾತಿಗಳು ಸಂಪೂರ್ಣವಾಗಿ ಎಷ್ಟೋ ಮಂದಿ ಹತ್ರ ಇದೆ. ಆದ್ದರಿಂದ ಹಿಂದಿಂದ ಎಷ್ಟೋ ಸಹಸ್ರಾರು ವರ್ಷಗಳಿಂದ ಇದರ ದಾಖಲೆ ಇರೋದ್ರಿಂದ ಇದು ಒಳ್ಳೆಯ ಆಧಾರ ಅಂತಲೇ ಹೇಳ್ಬೋದು. ಹಿಂದಿನ ಕೇಸ್ ಸ್ಟಡಿಗಳನ್ನು ಆಧರಿಸಿ ದೃಢೀಕರಿಸ್ಬೋದು ಅಂತ ಹೇಳ್ಬಿಟ್ಟು ಹೇಳುತ್ತೆ. ಜಗತ್ತಿನ ಮಟ್ಟದಲ್ಲಿ ಗ್ರಹಗಳ ಪ್ರಭಾವ, ಉದಾಹರಣೆ ಆರ್ಥಿಕ ಮಾರುಕಟ್ಟೆಯ ಮೇಲೆ ಪ್ರಭಾವ ಯಾವಾಗ ಅಂತಂದರೆ, ಶನಿ ಮತ್ತು ರಾಹು ಮತ್ತು ಕೇತು ಒಟ್ಟಿಗೆ ಬಂದಾಗ, ಶನಿ ರಾಹು ಸಂಚಾರ ಅಥವಾ ಶನಿ ಕೇತು ಸಂಚಾರ ಆರ್ಥಿಕ ಅಸ್ಥಿರತೆ ಉಂಟಾಗುತ್ತೆ. ಭಾರಿ ಮಾರುಕಟ್ಟೆ ಕುಸಿತ ಅಥವಾ ಆರ್ಥಿಕ ಮಂದಗತಿ ಸಂಭವಿಸುವ ಸಾಧ್ಯತೆ ತುಂಬ ಜಾಸ್ತಿ. ಸೂಚನೆಗಳು ಏನಪ್ಪ ಅಂತಂದರೆ, ಮಾರುಕಟ್ಟೆಯಲ್ಲಿ ಬಿಕ್ಕಟ್ಟಿನ ಲಕ್ಷಣಗಳು ಆವಾಗ ಸಾಮಾನ್ಯ ಎದ್ದು ಕಾಣುತ್ತೆ. ಹೂಡಿಕೆದಾರರಲ್ಲಿ ಆತಂಕ ಕಾಣುತ್ತೆ. ಸರ್ಕಾರದ ಆರ್ಥಿಕ ನೀತಿ ಕೂಡ ಬದಲಾವಣೆ ಆಗುತ್ತೆ. ಆಧಾರ ಏನಪ್ಪ ಅಂದರೆ, 2008ರ ಆರ್ಥಿಕತೆ ಕುಸಿತದ ಸಮಯದಲ್ಲಿ ಶನಿ ರಾಹು ಸಂಚಾರ ಕಂಡುಬಂದಿತ್ತು. 1929ರ ಮಹಾ ಆರ್ಥಿಕ ಕುಸಿತ ಸಮಯದಲ್ಲಿ ಶನಿ ಮತ್ತು ರಾಹುವಿನ ಪ್ರಭಾವ ಇತ್ತು. ಇದು ಒಳ್ಳೆಯ ಆಧಾರ ಅಲ್ವಾ? ಆದ್ದರಿಂದ ಈ ಉದಾಹರಣೆ ನಾಲ್ಕನೇದು, ರಾಜಕೀಯ ಪರಿವರ್ತನೆಗಳು ಯಾವಾಗ ಅಂತ ಕೇಳಿದಾಗ, ಶನಿ ಮತ್ತು ಮಂಗಳನ ಉಗ್ರಗ್ರಹಗಳ, ಮಂಗಳನಂತಹ ಉಗ್ರಗ್ರಹಗಳು ಇವೆಯಲ್ಲ, ಈ ಗ್ರಹಗಳು ರಾಜಕೀಯ ನಾಯಕನ ಜನ್ಮಕುಂಡಲಿಯಲ್ಲಿ ಅಪಾಯಕಾರಿ ಸ್ಥಾನದಲ್ಲಿ ಏನಾದರೂ ಇದ್ದರೆ ಆ ನಾಯಕರಿಗೆ ಬಿಕ್ಕಟ್ಟಿನ ಸಂದರ್ಭ ಎದುರಾಗುತ್ತೆ. ಗುರು ಮತ್ತು ಶನಿ ಒಟ್ಟಿಗೆ ಬಂದಾಗ, ಗುರು ಶನಿ ಯುತಿಯ ಸಮಯದಲ್ಲಿ ದೊಡ್ಡ ರಾಜಕೀಯ ಬದಲಾವಣೆ ಸಾಧ್ಯತೆ ಇದೆ. ಸೂಚನೆಗಳೇನಪ್ಪ ಅಂದರೆ, ನಾಯಕತ್ವದಲ್ಲಿ ತೀವ್ರ ಪೈಪೋಟಿ ಯಾವಾಗ ಉಂಟಾಗುತ್ತೋ ಅದೊಂದು, ಸರ್ಕಾರದ ಪತನ ಅಥವಾ ರಾಜಕೀಯ ಬದಲಾವಣೆ ಅಂತ ಆಗ್ತಕ್ಕಂಥ ಒಂದು ಸೂಚನೆ, ದೀರ್ಘಕಾಲೀನ ಸಂವಿಧಾನಾತ್ಮಕ ಬದಲಾವಣೆಗಳು, ಇದೆಲ್ಲ ಒಂದು ಸೂಚನೆ. ಇದಕ್ಕೆ ಆಧಾರ ಏನಪ್ಪ ಅಂದರೆ, ಇತಿಹಾಸದಲ್ಲಿ ರಾಜಕೀಯ ಬದಲಾವಣೆಗಳ ಕುಂಡಲಿಗಳನ್ನು ವಿಶ್ಲೇಷಿಸಿ ಭಾರತದ 1975ರ ಆಪತ್ತು ಪರಿಸ್ಥಿತಿ ಎಮರ್ಜೆನ್ಸಿ ಸಮಯದಲ್ಲಿ ಗುರು ಶನಿ ಇಬ್ಬರ ಸಂಚಾರ ಯುತಿ ಇದ್ದಾಗ ಇದು ಆಗಿರ್ತಕ್ಕಂಥದ್ದು. ಈ ಗ್ರಹಗಳ ಚಲನೆ ಆಧಾರದ ಮೇಲೆ ಸೂಚನೆ ನೀಡಲು ಬಳಸುವ ವಿಧಾನ ಏನಪ್ಪ ಅಂದರೆ, ಜ್ಯೋತಿಷ್ಯವು ನಿಖರ ವಿಜ್ಞಾನ ಅಲ್ಲ ಅಂತ ಹೇಳಲಿಕ್ಕಾಗಲ್ಲ. ಆದರೆ ಕೆಲವು ನಿರ್ದಿಷ್ಟ ವಿಧಾನಗಳ ಮೂಲಕ ಭವಿಷ್ಯದ ಸಂಭವನೀಯ ಘಟನೆಗಳನ್ನು ಅಂದಾಜಿಸಲು ಪ್ರಯತ್ನ ಪಡುತ್ತೆ. ಈ ವಿಧಾನಗಳಲ್ಲಿ ಪ್ರಮುಖವಾದವು ಯಾವುದಪ್ಪ ಅಂದರೆ ದಶಾ ಮತ್ತು ಭುಕ್ತಿ ಚಕ್ರ. ಈ ವ್ಯಕ್ತಿಯ ಜನ್ಮಕುಂಡಲಿಯಲ್ಲಿ ಯಾವ ಗ್ರಹದ ಕಾಲಚಕ್ರ ಅಂದರೆ ದಶ ನಡೆಯುತ್ತಿದೆ ಎಂಬುದನ್ನು ಪರಿಶೀಲಿಸಲಾಗುತ್ತೆ. ಉದಾಹರಣೆಗೆ ಶನಿ ಮಹಾದಶೆ ಇದ್ದರೆ ಜೀವನದಲ್ಲಿ ಶ್ರಮ ಹೆಚ್ಚಾದರೂ ಫಲಿತಾಂಶ ನಿಧಾನವಾಗಿ ಬರುತ್ತೆ. ಗೋಚಾರ ವಿಶ್ಲೇಷಣೆ, ಈ ಗ್ರಹಗಳ ಪ್ರಸ್ತುತ ಚಲನೆಯನ್ನು ವ್ಯಕ್ತಿಯ ಜನ್ಮಕುಂಡಲಿಯ ಮೇಲಿರುವ ಗ್ರಹಗಳೊಂದಿಗೆ ಹೋಲಿಸಿ ಅವರ ಜೀವನದ ಪ್ರಭಾವವನ್ನು ಊಹೆ ಮಾಡಲಾಗುತ್ತೆ. ಉದಾಹರಣೆ, ಗುರು ಸ್ವಗೃಹದಲ್ಲಿ ಪ್ರವೇಶ ಮಾಡಿದ್ರೆ ಆರ್ಥಿಕ ಪ್ರಗತಿ, ವಿವಾಹ ಮತ್ತು ಸಂತಾನ ಯೋಗಗಳು ತುಂಬ ಹೆಚ್ಚಾಗುತ್ತೆ.
ಮತ್ತು ಯೋಗ ಮತ್ತು ಅನಿಸರ್ಗಗಳು. ಇದು ಯಾವುದಪ್ಪ ಯೋಗ ಮತ್ತು ಕಾಂಬಿನೇಷನ್ಸ್ ಅಂದರೆ, ಕೆಲವು ವಿಶೇಷ ಗ್ರಹಯೋಗಗಳು ಇರುವವರು ಜೀವನದಲ್ಲಿ ಶ್ರೇಷ್ಠ ಸಾಧನೆ ಮಾಡಬಹುದು. ಉದಾಹರಣೆಗೆ ರಾಜಯೋಗ ಇರ್ತಕ್ಕಂಥವ್ರು ರಾಜಕೀಯ, ವ್ಯಾಪಾರ ಅಥವಾ ಉನ್ನತ ಹುದ್ದೆಗಳಲ್ಲಿ ಇರಬಹುದು. ತಾರಾಬಲ ಮತ್ತು ಚಂದ್ರಬಲ ಇದು ದಿನನಿತ್ಯ ಜೀವನದಲ್ಲಿ ಯಾವ ಕಾರ್ಯಕ್ಕೆ ಯಾವ ದಿನ ಶ್ರೇಷ್ಠವೋ ಅದನ್ನು ತಿಳಿಯಲು ಈ ವಿಧಾನ ಬಳಸಲಾಗುತ್ತೆ. ಉದಾಹರಣೆಗೆ ಅಮಾವಾಸ್ಯೆ ದಿನ, ಗ್ರಹಣ ದಿನಗಳಲ್ಲಿ ಶುಭ ಕಾರ್ಯ ಮಾಡುವುದು ಖಂಡಿತ ತಪ್ಪಾಗುತ್ತೆ. ಆದ್ದರಿಂದ ಅಂಥ ದಿನಗಳನ್ನು ನೋಡಿಕೊಂಡು ಮಾಡ್ತಕ್ಕಂಥದ್ದು. ನಿಮ್ಮ ಪ್ರಶ್ನೆ ಸಾರಾಂಶ: ಈಗ ಗ್ರಹಗಳ ಚಲನೆ ಆಧಾರದ ಮೇಲೆ ಭವಿಷ್ಯವನ್ನು ನಿಖರವಾಗಿ ಹೇಳಬಹುದು. ಆದರೆ ಕೆಲವು ಸಂಭವನೀಯ ಸಂದರ್ಭಗಳ ಬಗ್ಗೆ ಸೂಚನೆ ಕೂಡ ಸಂಪೂರ್ಣವಾಗಿ ನೀಡಬಹುದು. ಉದ್ಯೋಗ, ವಿವಾಹ, ಆರೋಗ್ಯ, ಆರ್ಥಿಕತೆ, ರಾಜಕೀಯ ಮತ್ತು ವಿಶ್ವಮಟ್ಟದ ವಿದ್ಯಮಾನಗಳ ಬಗ್ಗೆ ಗ್ರಹಗಳ ಚಲನೆ ಪ್ರಭಾವವನ್ನು ವಿಶ್ಲೇಷಣೆ ಮಾಡಬಹುದು. ಇತಿಹಾಸದ ದಾಖಲೆಗಳು, ಜನ್ಮಕುಂಡಲಿ ಪರಿಶೀಲನೆ ಮತ್ತು ಸಂಚಾರ ಗ್ರಹಗಳ ಅಧ್ಯಯನದ ಮೂಲಕ ಸೂಚನೆಗಳನ್ನು ನೀಡಲಾಗುತ್ತೆ. ವಿಜ್ಞಾನ ಮತ್ತು ಜ್ಯೋತಿಷ್ಯದ ತಳಹದಿ ಆಧಾರ ಮತ್ತು ಒಪ್ಪಿಕೊಳ್ಳುವ ವಿಧಾನ ಹೇಗಪ್ಪ ಅಂತಂದರೆ, ವಿಜ್ಞಾನ ಮತ್ತು ಜ್ಯೋತಿಷ್ಯ ಎರಡಕ್ಕೂ ತಮ್ಮದೇ ಆಗಿರ್ತಕ್ಕಂಥ ತಳಹದಿ ಇದೆ. ಈ ಎರಡು ಕ್ಷೇತ್ರಗಳನ್ನು ಒಪ್ಪಿಕೊಳ್ಳಲು ಬೇಕಾದ ಅಂಶಗಳು ವಿಭಿನ್ನವಾಗಿದ್ದು ಅದನ್ನು ವಿವರವಾಗಿ ವಿವರಣೆ ಹೀಗಿದೆ. ವಿಜ್ಞಾನಕ್ಕೆ ತಳಹದಿ ಏನಪ್ಪ ಅಂದರೆ, ವಿಜ್ಞಾನವನ್ನು ಯಾವ ಆಧಾರದ ಮೇಲೆ ಒಪ್ಪಿಕೊಳ್ಳಬೇಕು? ವಿಜ್ಞಾನವು ಪ್ರಾಯೋಗಿಕ ಪರೀಕ್ಷೆ, ಪುನರಾವೃತ್ತಿ ಮತ್ತು ಪರಿಶೀಲನೆ, ಎಕ್ಸ್ಪೆರಿಮೆಂಟಲ್ ಎವಿಡೆನ್ಸ್ ಅಂತ ಏನು ಹೇಳ್ತಾರೆ ಅದು. ಆಮೇಲಿಂದ ಈ ರೀಪ್ರೊಡಕ್ಟಿಬಿಲಿಟಿ ಮತ್ತು ವೆರಿಫಿಕೇಷನ್ನು ಮತ್ತು ತಾರ್ಕಿಕ ನಿರ್ಧಾರ, ಲಾಜಿಕಲ್ ರೀಸನಿಂಗ್ ಅಂತ ಹೇಳ್ಬಿಟ್ಟು ಏನು ಹೇಳ್ತಾರೆ ಅದು, ಅದರ ಮೇಲೆ ಆಧಾರಿತವಾಗಿದೆ. ವಿಜ್ಞಾನವನ್ನು ಸ್ವೀಕರಿಸಲು ಈ ಪ್ರಮುಖ ಅಂಶಗಳನ್ನು ಗಮನಿಸಬೇಕಾಗತ್ತೆ. ವೈಜ್ಞಾನಿಕ ತಳಹದಿ ಪ್ರಮುಖ ಅಂಶಗಳು ಏನಪ್ಪ ಅಂದರೆ, ಪರೀಕ್ಷಾ ವಿಧಾನ, ಸೈಂಟಿಫಿಕ್ ಮೆಥಡ್. ಯಾವುದೇ ವಿಜ್ಞಾನ ಹೇಳಿಕೆಯನ್ನು ಸ್ವೀಕರಿಸುವ ಮೊದಲು ಅದು ಸೂಕ್ತವಾಗಿ ಪರೀಕ್ಷಿಸಲ್ಪಟ್ಟಿರಬೇಕು. ಉದಾಹರಣೆಗೆ, ನೀವು ಔಷಧಿ ಪರಿಣಾಮಕಾರಿ ತಳಹದಿಯನ್ನು ಪರೀಕ್ಷಿಸಬೇಕಾದರೆ ನಿಯಂತ್ರಿತ ಪ್ರಯೋಗ ನಡೆಸಲಾಗುತ್ತೆ. ಆವೃತ್ತಿ ಮತ್ತು ಮರುಪರೀಕ್ಷೆ, ಇದೇನಪ್ಪ ಅಂದರೆ ವೈಜ್ಞಾನಿಕ ಫಲಿತಾಂಶಗಳು ಪುನರಾವೃತ್ತಿ ಆಗಬೇಕು, ಎಕ್ಸ್ಪೆರಿಮೆಂಟಲ್ ರಿಪೀಟಬಿಲಿಟಿ ಅಂತ ಏನು ಹೇಳ್ತಾರೆ, ಅದು ನಡಿಬೇಕಾಗತ್ತೆ. ಮತ್ತು ಉದಾಹರಣೆ ಏನಪ್ಪ ಅಂದರೆ ಇದಕ್ಕೆ ಗುಣಾತ್ಮಕ ಲಸಿಕೆ ಒಂದು ವೇಳೆ 1000 ಜನರಲ್ಲಿ ಕೆಲಸ ಮಾಡುತ್ತಿದೆ ಆದರೆ ಅದು ಮತ್ತೆ ಮತ್ತೆ ಪರೀಕ್ಷಿಸಿದಾಗಲೂ ಅದೇ ಪರಿಣಾಮ ತೋರಬೇಕು, ಅವಾಗ ಅದನ್ನು ಒಪ್ಕೋಬೋದು. ಪ್ರಯೋಗ ಮತ್ತು ಪ್ರಾಮಾಣಿಕತೆ ಇದೇನಪ್ಪ ಅಂದರೆ ಯಾವುದೇ ವಿಜ್ಞಾನವನ್ನು ಒಪ್ಪಿಕೊಳ್ಳಲು ಅದು ಲ್ಯಾಬ್ ಅಥವಾ ಪ್ರಾಯೋಗಿಕ ಪರೀಕ್ಷೆಯಲ್ಲಿ ಸಾಬೀತಾಗಿರಬೇಕು. ಉದಾಹರಣೆಗೆ ಭೂಮಿ ಗುರುತ್ವಾಕರ್ಷಣಾ ಶಕ್ತಿಯನ್ನು ಪರೀಕ್ಷಿಸಲು ಆವೃತ್ತಿ ಪರೀಕ್ಷೆ ಮಾಡಲಾಗಿದೆ. ಆದ್ದರಿಂದ ಎಷ್ಟು ಸಲ ಮಾಡಿದಾಗಲೂ ಅದು ಸಕ್ಸಸ್ ಆಗಿರೋದ್ರಿಂದ ಅದನ್ನು ಒಪ್ಕೋಬೋದು ಅಂತ ಹೇಳ್ಬಿಟ್ಟು ಹೇಳ್ಬೋದು. ಕಾರಣ ಫಲ ಸಂಬಂಧ, ಕಾಸು ಎಫೆಕ್ಟು ಮತ್ತು ರಿಲೇಷನ್ಶಿಪ್. ಇದೇನಪ್ಪ ಅಂದರೆ ವಿಜ್ಞಾನದಲ್ಲಿ ಯಾವ ಪರಿಣಾಮವೋ ಎಫೆಕ್ಟು ಯಾಕೆ ಆಗುತ್ತದೆ ಎಂಬುದನ್ನು ನಿಖರವಾಗಿ ವಿವರಿಸಬೇಕು. ಉದಾಹರಣೆಗೆ ಜೀವಿಗಳು ಉಸಿರಾಡಲು ಆಮ್ಲಜನಕ ಬೇಕು ಎಂದು ನಾವು ನಿರ್ಧರಿಸಿದ್ದೇವೆ, ಏಕೆಂದರೆ ಇದನ್ನು ಪ್ರಯೋಗದಿಂದ ಪ್ರಮಾಣೀಕರಿಸಬಹುದು. ತರ್ಕ ಮತ್ತು ಲಾಜಿಕ್ಕು, ಈ ಲಾಜಿಕಲ್ ಕನ್ಸಿಸ್ಟೆನ್ಸಿ ಏನಪ್ಪ ಅಂದರೆ ಯಾವುದೇ ವೈಜ್ಞಾನಿಕವಾದವು ತಾರ್ಕಿಕವಾಗಿರಬೇಕು ಮತ್ತು ವೈಜ್ಞಾನಿಕ ಸಮುದಾಯದಿಂದ ಒಪ್ಪಿಗೆ ಆಗಿರಬೇಕು ಅಂತ ಹೇಳ್ಬಿಟ್ಟು. ಈ ವಿಜ್ಞಾನವನ್ನು ಒಪ್ಪಿಕೊಳ್ಳಲು ಬೇಕಾದ ಮೌಲ್ಯಗಳೇನಪ್ಪ ಅಂದರೆ ತಾತ್ವಿಕ ಲಾಜಿಕ್ಕು, ಏನೋ ಥಿಯರಿಟಿಕಲ್ ಲಾಜಿಕ್ಕು, ಪ್ರಯೋಗಾತ್ಮಕ ತತ್ವಗಳು, ಎಕ್ಸ್ಪೆರಿಮೆಂಟಲ್ ಥಿಯರೀಸು, ಮರುಪರೀಕ್ಷಿತ ದತ್ತಾಂಶ, ಅದು ಏನಂದರೆ ರೀಪ್ರೊಡ್ಯೂಸಿಬಲ್ ಡೇಟಾ ಅದು, ಆಮೇಲಿಂದ ಪ್ರಮಾಣಿತ ಸಾಬೀತುಗಳು. ಇದನ್ನ ಇದು ಇಷ್ಟು ವಿಜ್ಞಾನದ ತಳಹದಿ ಆಗಿರುತ್ತೆ. ಈ ಜ್ಯೋತಿಷ್ಯದ ತಳಹದಿ ಏನಪ್ಪ ಅಂದರೆ ಅಸ್ಟ್ರಾಲಜಿ ಬೇಸಿಸ್ಸು. ಜ್ಯೋತಿಷ್ಯವನ್ನು ಯಾವ ಆಧಾರದ ಮೇಲೆ ಒಪ್ಕೊಳ್ಬೇಕಪ್ಪ ಅಂತ ಹೇಳಿದ್ರೆ ಜ್ಯೋತಿಷ್ಯ ಪ್ರಾಚೀನ ಗ್ರಂಥಗಳು ಅಂದರೆ ಏನ್ಷಿಯಂಟ್ ಟೆಕ್ಸ್ಟ್ಸ್, ಅನುಭವ ಎಕ್ಸ್ಪೀರಿಯನ್ಸು, ಸಂಪ್ರದಾಯ ಟ್ರೆಡಿಷನ್ನು ಮತ್ತು ಗುಣಾತ್ಮಕ ವಿಶ್ಲೇಷಣೆ, ಈ ಕ್ವಾಲಿಟಿವಿಟಿ ಅನಾಲಿಸಿಸ್ ಅಂತ ಏನು ಹೇಳ್ತಾರೆ ಅದು ಇದ್ರ ಮೇಲೆ ಆಧಾರಿತವಾಗಿದೆ. ಜ್ಯೋತಿಷ್ಯನ ಒಪ್ಕೊಳ್ಳಲು ಈ ಅಂಶಗಳನ್ನು ಪರಿಗಣಿಸಬೇಕಾಗುತ್ತೆ. ಜ್ಯೋತಿಷ್ಯದ ತಳಹದಿ ಪ್ರಮುಖ ಅಂಶಗಳು: ಗ್ರಹಗಳ ಚಲನೆಯನ್ನು ಆಧರಿಸಿ ವಿಶ್ಲೇಷಣೆ, ಪ್ಲಾನೆಟರಿ ಇನ್ಫ್ಲೂಯೆನ್ಸ್ ಅನಾಲಿಸಿಸ್. ಈ ಗ್ರಹಗಳ ಸ್ಥಿತಿಯು ವ್ಯಕ್ತಿಯ ಜೀವನದ ಮೇಲೆ ಪ್ರಭಾವ ಬೀರುತ್ತದೆ ಎಂಬ ತತ್ವ ಏನಿದೆ ಅದರಿಂದ. ಮೂರನೇದಾಗಿ ಏನಂತಂದರೆ ಉದಾಹರಣೆ ಇದಕ್ಕೆ ಏನಪ್ಪ ಅಂದರೆ ಶನಿ ಮಹಾದಶೆ ಸ್ಯಾಟರ್ನ್ ಮೇಜರ್ ಪೀರಿಯಡ್ನಲ್ಲಿ ಇದ್ದರೆ ಉದ್ಯೋಗದಲ್ಲಿ ಬದಲಾವಣೆ ಆಗ್ಬೋದು ಅನ್ನೋ ನಂಬಿಕೆ ಏನಿದೆ ಅದು ಸತ್ಯವಾಗಿರ್ತಕ್ಕಂಥದ್ದು. ಪ್ರಾಚೀನ ಗ್ರಂಥಗಳು ಮತ್ತು ಸಂಪ್ರದಾಯ, ಏನ್ಷಿಯಂಟ್ ಸ್ಕ್ರಿಪ್ಚರ್ ಮತ್ತು ಟ್ರೆಡಿಷನ್ನು. ಜ್ಯೋತಿಷ್ಶಾಸ್ತ್ರವು ವೇದಗಳ ಪರಾಶರ, ಹೋರಾಶಾಸ್ತ್ರ, ಜಾತಕ ಪಾರಿಜಾತ, ಬೃಹತ್ ಸಂಹಿತೆ ಮುಂತಾದ ಗ್ರಂಥಗಳಲ್ಲಿ ನಮೂದಿಸಲಾಗಿದೆ. ಈ ಶಾಸ್ತ್ರಗಳು ಕಾಲಾಂತರದಲ್ಲಿ ಪ್ರಯೋಗಿಸಿ ಪರಿಶೀಲಿಸಲಾಗಿರುತ್ತೆ ಅಂತ ನಮಗೆ ಅದರಿಂದ ಒಳ್ಳೆಯ ನಂಬಿಕೆ ಇದೆ. ನಂಬಿಕೆ ಇರೋದ್ರಿಂದ ಇದನ್ನು ಒಪ್ಕೋಬಹುದು. ಈ ಯೋಗಗಳು ಮತ್ತು ಫಲಿತಾಂಶ, ಕೆಲವೊಂದು ವಿಶೇಷ ಗ್ರಹಗಳು, ರಾಜಯೋಗ, ಗಜಕೇಸರಿ ಯೋಗ ಇತ್ಯಾದಿಗಳು, ಈ ಗ್ರಹಸ್ಥಿತಿಗಳು ವ್ಯಕ್ತಿ ಜೀವನದಲ್ಲಿ ವಿಶೇಷ ಸಾಧನೆ ತರುವ ಸಾಧ್ಯತೆ ಇದೆ. ಅದರಿಂದ ಇಂಥ ಯೋಗಗಳು ಉಂಟಾದಾಗ ವಿಶೇಷವಾಗಿರ್ತಕ್ಕಂಥ ಫಲ ನೀಡುತ್ತೆ. ವ್ಯಕ್ತಿಗತ ಅನುಭವ ಏನಪ್ಪ ಅಂದರೆ, ಸಬ್ಜೆಕ್ಟಿವ್ ಎಕ್ಸ್ಪೀರಿಯನ್ಸ್ ಏನಪ್ಪ ಅಂದರೆ, ಹಲವಾರು ಜನ ತಮ್ಮ ಜೀವನದ ಅನುಭವದಿಂದ ಜ್ಯೋತಿಷ್ಯ ಸರಿ ಹೋದ ಬಗ್ಗೆ ಹೇಳುತ್ತಾರೆ. ಆದರೆ ವೈಜ್ಞಾನಿಕ ದೃಷ್ಟಿಯಿಂದ ಇದು ಪ್ರಮಾಣೀಕರಿಸಲು ಆಗದೇ ಇದ್ದರೂ ಕೂಡ ಈ ಜನಗಳ ಅನುಭವದಿಂದ ಇದನ್ನು ಸಂಪೂರ್ಣವಾಗಿ ನಾವು ಒಪ್ಕೊಳ್ಳೇಬೇಕಾಗುತ್ತೆ. ಅನುಭವ ತಜ್ಞರ ವಿಶ್ಲೇಷಣೆ ಏನಪ್ಪ ಅಂದರೆ, ಎಕ್ಸ್ಪರ್ಟ್ ಒಪಿನಿಯನ್ ಏನಪ್ಪ ಅಂದರೆ, ಒಬ್ಬ ಅನುಭವಿ ಜ್ಯೋತಿಷಿ ಹಲವಾರು ಜನ್ಮಕುಂಡಗಳನ್ನು ಗಮನಿಸಿ ತಕ್ಕಂತೆ ವಿಶ್ಲೇಷಣೆ ಮಾಡಬಹುದು. ಆದರೆ ಇದು ವೈಜ್ಞಾನಿಕವಾಗಿ ಪರಿಶೀಲಿಸಬಹುದಾದ ನಿಯಮವನ್ನು ಅನುಸರಿಸಲ್ಲ ಅಂತ ಹೇಳ್ತಾರೆ. ಹಾಗಿದ್ರೆ ನಾವು ಸಂಪೂರ್ಣವಾಗಿ ಆಧಾರಗಳು ವೇದ ಇತ್ಯಾದಿಗಳು ಮತ್ತು ಪರಾಶರ ಹೋರಾ ಶಾಸ್ತ್ರಗಳು ಇತ್ಯಾದಿಗಳನ್ನ ಆಧಾರವಾಗಿ ಇಟ್ಕೊಂಡೇ ಇದನ್ನ ಮಾಡೋದ್ರಿಂದ ಇದನ್ನು ಒಪ್ಕೊಳ್ಳೇಬೇಕಾಗುತ್ತೆ. ಜ್ಯೋತಿಷ್ಯವನ್ನು ಒಪ್ಪಿಕೊಳ್ಳಲು ಬೇಕಾದ ಮೌಲ್ಯಗಳೇನಪ್ಪ ಅಂದರೆ, ಶಾಸ್ತ್ರ ಮತ್ತು ಸಂಪ್ರದಾಯಗಳ ಮೇಲೆ ನಂಬಿಕೆ ಇರ್ತಕ್ಕಂಥದ್ದು, ಗುಣಾತ್ಮಕ ವಿಶ್ಲೇಷಣೆ. ಈ ನಂಬಿಕೆನೇ ಇಲ್ಲದೆ ಇದ್ದರೆ ಕೆಲಸ ಆಗಲ್ಲ ಯಾವತ್ತಷ್ಟೇ. ನಂಬಿಕೆ ಇದೆ, ಅದರಿಂದ ಸಂಪೂರ್ಣವಾಗಿ ಇದು ಒಪ್ಕೋಬೇಕಾಗಿರ್ತಕ್ಕಂಥ ವಿಷಯ ಆಗುತ್ತೆ. ಗುಣಾತ್ಮಕ ವಿಶ್ಲೇಷಣೆ, ಕ್ವಾಲಿಟೇಟಿವ್ ಅನಾಲಿಸಿಸ್ ಮತ್ತು ವೈಯಕ್ತಿಕ ಅನುಭವ, ಸಬ್ಜೆಕ್ಟಿವ್ ಎಕ್ಸ್ಪೀರಿಯನ್ಸು, ಪುರಾಣ ಮತ್ತು ವೇದ ಪಠ್ಯಗಳು, ಇದಕ್ಕೆ ಒಪ್ಕೊಳ್ಬೇಕಾಗ್ತಕ್ಕಂಥ ಮೌಲ್ಯಗಳಿದು. ಈ ವಿಜ್ಞಾನ ಮತ್ತು ಜ್ಯೋತಿಷ್ಯದ ವ್ಯತ್ಯಾಸ ಮತ್ತು ಒಪ್ಪಿಕೊಳ್ಳುವ ವಿಧಾನ ಏನಪ್ಪ ಅಂತಂದರೆ, ಮೊದಲು ಆಧಾರ ಏನಪ್ಪ ಅಂದರೆ ವಿಜ್ಞಾನಕ್ಕೆ ಪ್ರಯೋಗ, ಪರಿಶೀಲನೆ, ತರ್ಕ, ಇದು ಆಧಾರ. ಜ್ಯೋತಿಷ್ಯಕ್ಕೆ ಗ್ರಹಸ್ಥಿತಿಯ ವಿಶ್ಲೇಷಣೆ, ಗ್ರಂಥಗಳು, ಅನುಭವ.
ಆಮೇಲೆ ಪರೀಕ್ಷೆ ಹೇಗಪ್ಪ ಅಂತಂದರೆ ವಿಜ್ಞಾನದಲ್ಲಿ ಮರುಪರೀಕ್ಷೆ ಸಾಧ್ಯ ಇದಕ್ಕೆ. ಆಮೇಲೆ ಜ್ಯೋತಿಷ್ಶಾಸ್ತ್ರಕ್ಕೆ ಮರುಪರೀಕ್ಷೆನ ತಿರುಗಿ ತಿರುಗಿ ಮಾಡಬಹುದು. ಯಾಕೆಂದರೆ ಎಷ್ಟು ಜನದ ಮೇಲೆ ಇದನ್ನ ಅಪ್ಲೈ ಮಾಡೋದು ಕೂಡ ಇದು ಖಂಡಿತವಾಗಿ ನಡೀತಾ ಇರ್ತಕ್ಕಂಥ ವಿಷಯ. ಆಮೇಲೆ ನಿರ್ಧಾರ, ಇದು ಪ್ರಿಡಿಕ್ಟಬಿಲಿಟಿ ಏನಪ್ಪ ಅಂದರೆ ವಿಜ್ಞಾನಕ್ಕೆ ನಿಖರವಾಗಿರುತ್ತೆ. ಜ್ಯೋತಿಷ್ಯ ಅಂದಾಜಿನ ಮೇಲೆ ಸಂಪೂರ್ಣವಾಗಿ ಇದು ನಿಖರವಾಗಿರುತ್ತೆ. ಆಮೇಲೆ ಈ ತಳಹದಿ ಏನಪ್ಪ ಇದಕ್ಕೆ ವಿಜ್ಞಾನಕ್ಕೆ ಅಂದರೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಗಣಿತಶಾಸ್ತ್ರ. ಜ್ಯೋತಿಷ್ಯಕ್ಕೆ ಏನಪ್ಪ ತಳಹದಿ ಅಂತಂದರೆ ವೇದ, ಪುರಾಣ, ಗ್ರಹಗಳ ಚಲನಾಂಶ. ಆಮೇಲೆ ಅನುಭವ, ನಂಬಿಕೆ ಏನಪ್ಪ ಅಂದರೆ ಪ್ರಾಯೋಗಿಕ ಸಾಬೀತು ಅಗತ್ಯ. ಇದಕ್ಕೆ ಜ್ಯೋತಿಷ್ಯಕ್ಕೆ ವೈಯಕ್ತಿಕ ಅನುಭವ ಮತ್ತು ಸಂಪ್ರದಾಯ. ಆದ್ದರಿಂದ ವೇದಕ್ಕೂ ಈ ಜ್ಯೋತಿಷ್ಯ ವೈಜ್ಞಾನಿಕ ಆಧಾರನ ಅಂತಲೇ ಹೇಳಿ ಒಪ್ಕೊಳ್ಬೋದು. ಈ ಪ್ರಯೋಗಾತ್ಮಕವಾಗಿ ತೋರಿಸಬಹುದಾದ ದತ್ತಾಂಶಗಳು ಅಂದರೆ ಡೇಟಾ ಮತ್ತು ಲಾಜಿಕ್ನಿಂದ ಸಮರ್ಥಿಸಬಹುದಾದ ವಿಷಯಗಳನ್ನು ಒಪ್ಕೊಳ್ಬೇಕು. ಉದಾಹರಣೆಗೆ, ಗ್ರಹಣವು ಚಂದ್ರನ ಮೇಲೆ ಭೂಮಿಯ ಛಾಯೆ ಬೀಳುವುದರಿಂದ ಆಗುತ್ತೆ. ಇದನ್ನು ನಿಖರವಾಗಿ ಲೆಕ್ಕ ಹಾಕಿ ನೋಡ್ಬೋದು. ಜ್ಯೋತಿಷ್ಯ ಇದು ವ್ಯಕ್ತಿಯ ವೈಯಕ್ತಿಕ ನಂಬಿಕೆ, ಸಂಪ್ರದಾಯ ಮತ್ತು ಅನುಭವದ ಮೇಲೆ ಅವಲಂಬಿತವಾಗಿದೆ. ವೈಜ್ಞಾನಿಕ ದೃಷ್ಟಿಯಿಂದ ನಿಖರ ಸಾಬೀತಾಗಿಲ್ಲ ಅಂತ ಹೇಳಲಿಕ್ಕಾಗಲ್ಲ. ಆದರೆ ವೈಯಕ್ತಿಕ ಮಟ್ಟದಲ್ಲಿ ಹಲವಾರು ಅನುಭವಿಸುವ ಸಾಧ್ಯತೆ ತುಂಬ ಇದೆ. ಉದಾಹರಣೆಗೆ, ಶನಿ ಮಹಾದಶೆಯಲ್ಲಿ ವ್ಯಕ್ತಿಗೆ ಕಠಿಣ ಜೀವನದ ಅನುಭವ ಬರುತ್ತದೆ. ಇದು ಎಲ್ಲ ಮಂದಿಗೆ ಆಗಲ್ಲ, ಮಂದಿಗೆ ಅಲ್ಲ, ಆದರೆ ಕೆಲವರಿಗೆ ಅನುಭವ ಆಗ್ಬೋದು ಅಂತ ಹೇಳ್ಬಿಟ್ಟು ಹೇಳಬಹುದು. ಆದರೆ ಇಲ್ಲಿ ಎಷ್ಟೋ ಮಂದಿಗೆ, 90 ಭಾಗ ಎಲ್ಲ ಮಂದಿಗೂ ಇದು ಆಗಿರ್ತಕ್ಕಂಥದ್ದು, ಕಣ್ಣಾರೆ ಕಂಡಿರ್ತಕ್ಕಂಥದ್ದು. ಆದ್ದರಿಂದ ತೀರ್ಮಾನ ಏನಪ್ಪ ಅಂದರೆ, ನಾವು ವಿಜ್ಞಾನವನ್ನು ಲಾಜಿಕ್ ಮತ್ತು ಸಾಬೀತಿನ ಆಧಾರದ ಮೇಲೆ ಒಪ್ಪಿಕೊಳ್ಳುತ್ತೇವೆ. ಜ್ಯೋತಿಷ್ಯವನ್ನು ವೈಯಕ್ತಿಕ ಅನುಭವದ ಮತ್ತು ನಂಬಿಕೆಯ ಮೇಲೆ ಒಪ್ಕೋತೇವೆ. ಜ್ಯೋತಿಷ್ಯವನ್ನು ವೈಜ್ಞಾನಿಕವಾಗಿ ಪರೀಕ್ಷಿಸಲು ಇಂದಿಗೂ ಪ್ರಯತ್ನಗಳು ನಡೀತಾ ಇದೆ. ಆದರೆ ಅದು ಸಂಪೂರ್ಣವಾಗಿ ವೈಜ್ಞಾನಿಕ ಮಾನ್ಯತೆ ಪಡೆಯಲು ಇನ್ನೊಂದು ಸ್ವಲ್ಪ ಸಮಯ ಬೇಕಾಗುತ್ತೆ. ನಮಸ್ಕಾರ. ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ನಮಸ್ಕಾರ.